Hey guys, hi ಎಲ್ಲರೂ, welcome back ಇನ್ನೊಂದು ವಿಡಿಯೋಗೆ. ಮಾದೇವ ಸಿನಿಮಾ ಇದೀಗ ರಿಲೀಸಿಗೆ ಒಟ್ಟು 36 ದಿನ ಕಳೀತೆ. ಈ 36 ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಮಾದೇವ ಸಿನಿಮಾ ಇದೀಗ 10 ಕೋಟಿಗಿನ ಅಧಿಕ ಕಲೆಕ್ಷನ್ ಮಾಡಿದೆ ಅಂತ ಒಂದಷ್ಟು ಗೂಗಲ್ ಅಲ್ಲಿ ಒಂದು ಫೇಕ್ ನ್ಯೂಸ್ಗಳು ಹರಿದಾಡ್ತಿರುವಂಥದ್ದು. ಆಕ್ಚುಲ್ ಆಗಿ ಮಾದೇವ ಸಿನಿಮಾ ಈ 36 ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ನಿಮ್ಗೇನಾದ್ರೂ ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಹೌದು, ಮಾದೇವ ಸಿನಿಮಾದಲ್ಲಿ ಹೀರೋ ಆಗಿ ನಮ್ಮ ವಿನೋದ್ ಪ್ರಭಾಕರ್ ಅವರು ಕಾಣಿಸ್ಕೊಳ್ತಿದ್ರೆ, ಹೀರೋಯಿನ್ ಆಗಿ ಸೋನಲ್ ಮಾಂಟೆರೋ ಅವರು ಕೂಡ ಕಾಣಿಸ್ಕೊಳ್ತಿರುವಂತದ್ದು. ಇದರ ಜೊತೆಗೆ ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್ ಹೀಗೆ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿರುವಂತದ್ದು. ಸೊ ಇದೀಗ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ 36ನೇ ದಿನ ಅಂದ್ರೆ ನಿನ್ನೆ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಬರೀ 2 ಲಕ್ಷ ಆಗಿರುತ್ತೆ. ಹೌದು, ಈ 36 ದಿನಗಳಲ್ಲಿ ಅತಿ ಕಡಿಮೆ ಕಲೆಕ್ಷನ್ ಮಾಡಿರುವಂತದ್ದು ನಿನ್ನೆ ಅಂತ ಹೇಳೋದು ತಪ್ಪಲ್ಲ. ಅದು 2 ಲಕ್ಷಕ್ಕೆ ಬಂದು ನಿಂತಿರುವಂತದ್ದು ಮಾದೇವ ಸಿನಿಮಾ. ಹಾಗೆ ಥ್ರೂಔಟ್ ಕರ್ನಾಟಕ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಂತ 36 ದಿನಗಳಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ 6 ಕೋಟಿ 11 ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ 6 crores 11 lakhs ಅಷ್ಟು ಥ್ರೂಔಟ್ ಕರ್ನಾಟಕದಲ್ಲಿ ಮಾದೇವ ಸಿನಿಮಾ ಇದೀಗ ಕಲೆಕ್ಷನ್ ಮಾಡಿರುವಂತದ್ದು 36 ದಿನಗಳಲ್ಲಿ. ಇದಾದ ನಂತರ ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಮಾಡ್ತಿರುವಂತದ್ದು. ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ 36 ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ 6 ಕೋಟಿ 83 ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ 6 crores 83 lakhs ಅಷ್ಟು ಮಾದೇವ ಸಿನಿಮಾ ಇದೀಗ 36 ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಇದಾಗಿರುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಸೊ ಇನ್ನಿತರ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು, ಬೇರೆ ಬೇರೆ ಮೂವಿಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.